ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಯಾರೆಲ್ಲ ಬಾಬಾರವರ ಪಾದಗಳಲ್ಲಿ ನಿಮ್ಮ ಇಚ್ಛೆಗಳನ್ನು, ಕನಸುಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಸಮರ್ಪಣೆ ಮಾಡಿದರೋ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಇಚ್ಛೆಗಳು, ಕನಸುಗಳು ಈಡೇರ್ತವೆ, ನಿಮ್ಮ ಸಮಸ್ಯೆಗಳು ಪರಿಹಾರವಾಗ್ತವೆ. ನಾವು ಬಾಬಾರವರ ಆಯ್ಕೆಯಾಗಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಸಂಪೂರ್ಣವಾದ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮವನ್ನು ಅವರು ನಮಗೆ ನೀಡೇ ನೀಡ್ತಾರೆ ಅನ್ನುವ ಭರವಸೆಯೊಂದಿಗೆ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ. ಗುರುವಿನೊಂದಿಗೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಅದೆಂದಿಗೂ ಕತ್ತಲೆ ಕಡೆಗೆ ಹೋಗೋದಿಲ್ಲ ಸ್ನೇಹಿತರೆ. ನಮ್ಮ ಭವಿಷ್ಯ, ನಮ್ಮ ಜೀವನ ಸುರಕ್ಷಿತವಾದ ಬೆಳಕಿನ ಕಡೆ ಹೋಗ್ತಾ ಇದೆ ಅನ್ನುವ ಭರವಸೆಯಿಂದ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾ ಸಮಾಧಿ ಸ್ಥಿತಿಯಲ್ಲಿ ಇದ್ದಾರೆ, ಆದರೆ ಅಗೋಚರ ಸ್ಥಿತಿಯಲ್ಲಿದ್ದರೂ ಅವರು ಇರುವ ಅನುಭವ ಮಾತ್ರ ನಮಗೆ ಆಗಾಗ ವೇದ್ಯವಾಗ್ತಾನೆ ಹೋಗುತ್ತೆ. ಈ ಕಾರಣದಿಂದಲೇ ಪ್ರತಿಯೊಬ್ಬರೂ ಅವರ ಆಯ್ಕೆಯಾಗಿ ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳುವಂತಾಗಿದೆ. ನಮ್ಮಲ್ಲಿ ಆ ತವಕ ಇದ್ದರೆ ಖಂಡಿತವಾಗಿಯೂ ಬಾಬಾರವರು ತಮ್ಮ ಸಾನ್ನಿಧ್ಯಕ್ಕೆ ತಾವಾಗೇ ನಮ್ಮನ್ನು ಕರೆಸ್ಕೊಳ್ತಾರೆ. ಪರಮಾತ್ಮನಿಗಿಂತ ಗುರು ಮುಖ್ಯವಾಗಿಯೇ ಬೇಕಾಗುತ್ತದೆ. ಯಾಕಂದರೆ ಪರಮಾತ್ಮನ ಬಳಿಗೆ ಹೋಗಲು ಬೆಳಕಿನ ಹಾದಿಗೆ ಕರೆದುಕೊಂಡು ಹೋಗುವುದು ಗುರು ಮಾತ್ರ ಸ್ನೇಹಿತರೆ. ಅವರ ಕರುಣೆ, ಅವರ ದಯೆ, ಅವರ ಪ್ರೇಮದಿಂದ ಮಾತ್ರ ಇದು ಸಾಧ್ಯವಾಗುತ್ತೆ ಸ್ನೇಹಿತರೆ. ತನ್ನನ್ನು ನಂಬಿದ ಭಕ್ತರ ಉದ್ಧಾರಕ್ಕಾಗಿ, ತನ್ನನ್ನು ನಂಬಿದ ಶಿಷ್ಯನ ಉದ್ಧಾರಕ್ಕಾಗಿ ಆ ಗುರುವು ತನ್ನ ಜನ್ಮ ಜನ್ಮಗಳ ತಪಶ್ಶಕ್ತಿಯನ್ನು ಧಾರೆ ಎರೆದು, ತನ್ನ ಸಮಸ್ತ ತಪಸ್ಸಿನ ಶಕ್ತಿಯನ್ನೇ ಧಾರೆ ಎರೆದು ತನ್ನ ಶಿಷ್ಯನನ್ನು ಆ ವಿಧಿ ಬರಹದಿಂದ ಕಾಪಾಡುವಂಥ ಶಕ್ತಿ ಏಕಮಾತ್ರ ಗುರುವಿಗೆ ಮಾತ್ರ ಇರೋದು ಸ್ನೇಹಿತರೆ. ಹಾಗಾಗಿ ಗುರುವಿನ ಕಾರುಣ್ಯವನ್ನು ಯಾರು ಸಂಪಾದನೆ ಮಾಡ್ತಾರೋ ಅವರು ಜೀವನದಲ್ಲಿ ಎಲ್ಲವನ್ನ ಪಡೆದುಕೊಳ್ಳುತ್ತಾರೆ. ಹಾಗೆ ಜೀವನದಲ್ಲಿ ಖಂಡಿತವಾಗಿಯೂ ಸುರಕ್ಷಿತವಾಗಿರ್ತಾರೆ. ಆಗ ನಾವು ದೈವ ಸಾಕ್ಷಾತ್ಕಾರಕ್ಕೆ ಕಾರಣವಾಗ್ತೀವಿ. ಅದಕ್ಕೆ ತಾನೇ ದಾಸರು ಹೇಳಿದ್ದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು. ಗುರುವಿನ ಅನುಗ್ರಹ ಹಾಗೂ ಉಪದೇಶ ಪಡೆದ ಸಜ್ಜನರು ದೈವ ಸಾಕ್ಷಾತ್ಕಾರಕ್ಕೆ ಪ್ರಯತ್ನಿಸ್ತಾ ಇರ್ತಾರೆ. ಅಂತಿಮವಾಗಿ ಗುರು ಮುಖೇನನೇ ವಿಶ್ವಪ್ರಜ್ಞೆಯಲ್ಲಿ ಸೇರುವುದು ನಮ್ಮೆಲ್ಲರ ಗುರಿಯಾಗಿರಬೇಕು ಅಲ್ವಾ? ನಮ್ಮ ವೇದ ಪುರಾಣಗಳು ಗುರು ಮುಖೇನ ಈ ಸತ್ಯವನ್ನು ಕಂಡುಕೊಂಡು ಜಗತ್ತಿಗೆ ತಿಳುವಳಿಕೆ ನೀಡಲು ಸಮರ್ಪಿಸಿದ್ದಾರೆ ಅಲ್ವಾ? ಇದರ ಮಹತ್ವವನ್ನು ತಮ್ಮಲ್ಲಿ ನಾವು ಕಂಡುಕೊಂಡು ಅವರ ಪ್ರೀತಿಗೆ ಪಾತ್ರರಾಗಬೇಕು. ಜ್ಞಾನ ಸಂಪಾದನೆಗೆ ಅಂತ್ಯ ಅನ್ನೋದು ಇರೋದೇ ಇಲ್ಲ. ಅದು ಅನಂತ, ಎಂದೂ ಬತ್ತಿ ಹೋಗುವಂಥದ್ದಲ್ಲ ಅದು. ನಮ್ಮ ಬದುಕಿನಲ್ಲಿ ಅರಿವಿನ ಜ್ಞಾನ ಮಹತ್ವದ ಪಾತ್ರವನ್ನು ವಹಿಸ್ತಾನೆ ಇರುತ್ತೆ. ಶಿಕ್ಷಣ ನಮಗೆ ಅಕ್ಷರ ಜ್ಞಾನವನ್ನು ಕಲಿಸಿದರೆ, ನಮ್ಮ ವೃತ್ತಿ ನಮಗೆ ಜೀವನದ ಅನುಭವವನ್ನು ಕಲಿಸುತ್ತೆ. ಎಲ್ಲವೂ ಜ್ಞಾನದ ಆವಿಷ್ಕಾರವೇ ಅಲ್ವಾ? ನಾವು ಬೆಳೆಯುವ ಪರಿಸರ ಆಗಿರ್ಬೋದು, ಹಿಂದಿನ ಜನ್ಮದ ಸಂಸ್ಕಾರಗಳಾಗಿರ್ಬೋದು, ಈ ಜನ್ಮದ ಕರ್ಮಗಳ ಉದ್ದೇಶಗಳಾಗಿರ್ಬೋದು, ಎಲ್ಲವೂ ನಾವು ಇಲ್ಲಿ ಬೌದ್ಧಿಕವಾಗಿ ಸುಖ ಸಂತೋಷವನ್ನು ಪಡೀಲಿಕ್ಕೆ ಸಾಧ್ಯ ಮಾಡಿಕೊಡ್ತವೆ ಸ್ನೇಹಿತರೆ. ಅಲ್ಲೂ ನಾವು ಮಧ್ಯ ಜೀವನದಲ್ಲೋ ಇಲ್ಲ ಮುಂಚೆನೋ ಇಲ್ಲ ಇನ್ನು ಮುಂದಿನ ದಿನಗಳಲ್ಲೋ ನಾವು ಗುರುವಿನ ಆಯ್ಕೆ ಆಗಿಬಿಟ್ವಿ, ಇದ್ದಕ್ಕಿದ್ದ ಹಾಗೆ ಬಾಬಾರವರ ಪ್ರವೇಶ, ಗುರುವಿನ ಪ್ರವೇಶ ನಮ್ಮ ಜೀವನದಲ್ಲಾಯಿತು, ಅವರ ಮುಖೇನ ನಾವು ನಮ್ಮ ಜೀವನದ ಪಯಣವನ್ನು ಶುರು ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಪುಣ್ಯವಂತರು, ಅದೃಷ್ಟವಂತರು ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕಿಂತ ಇನ್ಯಾವ ಅದೃಷ್ಟ ಇದೆ ಹೇಳ್ರಿ? ಗುರುವಿನ ಆಯ್ಕೆಯೇ ನಾವಾಗಿದ್ದೀವಿ ಅಂದಮೇಲೆ ನಮ್ಮ ಜೀವನದಲ್ಲಿರುವ ಕೆಟ್ಟ ಕರ್ಮಗಳನ್ನು ಕಳೆದುಕೊಂಡು ಪುಣ್ಯ ವೃದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದೀವಿ ಅಂತಲೇ ಅರ್ಥ ಸ್ನೇಹಿತರೆ. ಪ್ರತಿಯಾಗಿ ನಾವು ಬಯಸಿದ ಜೀವನ ಭವಿಷ್ಯ ಖಂಡಿತವಾಗಿಯೂ ನಮ್ಮದಾಗತ್ತೆ. ನಾವು ಬಾಬಾರವರಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡ್ರೆ, ಅವರನ್ನು ನಮ್ಮ ಮನದಾಳದಲ್ಲಿ ಆಸೀನರಾಗಿಸ್ಕೊಂಡ್ರೆ, ನಮ್ಮಲ್ಲಿ ಕುಳಿತಿರುವ ಬಾಬಾ ನಮ್ಮನ್ನು ಸಾಧನವಾಗಿಟ್ಕೊಂಡು ಪ್ರತಿ ಕಾರ್ಯವೂ ಅವರ ಪ್ರೇರಣೆಯಂತೆ ನಡೆಸ್ತಾರೆ. ಅವರ ಮಾರ್ಗದರ್ಶನದಿಂದ ಎಲ್ಲ ಜವಾಬ್ದಾರಿಗೂ ಅವರೇ ಕಾರಣ ಅಂಥೇಳಿ ನಾವು ನಂಬಬೇಕು. ಭಕ್ತಿಯಿಂದ ಸಾಯಿ ಎಂದು ಕರೆದರೆ ಎಷ್ಟೇ ದೂರದಲ್ಲಿದ್ದರೂ ಕ್ಷಣಾರ್ಧದಲ್ಲಿ ರಕ್ಷಣೆಗೆ ಬರುವ ಮಹಾಮಹಿಮರು ಆ ದಯಾಮಯರಾದ ಸಾಯಿ. ಅವರು ನೀಡುವ ಅನುಭವಗಳು ಎಂದಿಗೂ ಲೆಕ್ಕ ಇಡೋದಕ್ಕೆ ಸಾಧ್ಯವೇ ಇಲ್ಲ. ಅದೇ ಒಂದು ಅನುಭವವನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಅನೇಕ ರೀತಿಯ ಸತ್ಯ ಘಟನೆಗಳನ್ನು ದಿನನಿತ್ಯ ಒಬ್ಬರಲ್ಲ ಒಬ್ಬರು ಫೋನ್ ಮೂಲಕ ನನಗೆ ತಿಳಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಹಿಂದೆ ಈಗ ಒಂದು ವಾರದ ಹಿಂದೆ ನನಗೊಬ್ಬರು ಕರೆ ಮಾಡಿದರು. ಕೂಡ ಜೀವನದಲ್ಲಿ ಒಂದು ಸಾರಿ ಭರವಸೆಯನ್ನು ಕಳೆದುಕೊಂಡಾಗ ಅದೇ ರೀತಿಯಲ್ಲಿ ಜೀವನಕ್ಕೆ ದಾರಿನೇ ಇಲ್ಲ, ಏನು ಮಾಡಬೇಕು, ಓದಿದ್ರೂ ಕೂಡ ಎಲ್ಲ ವ್ಯರ್ಥ ಆಗ್ತಾ ಇದೆ, ಯಾವುದೇ ರೀತಿ ಸರಿಯಾದ ಸಂಬಳ ಸಿಗುವಂಥ ಕೆಲಸ ಸಿಗ್ತಾ ಇಲ್ಲ, ಇಂಥ ಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು ಅನ್ನುವ ಸ್ಥಿತಿಯಲ್ಲಿದ್ದಾಗ ಈ ವಿಡಿಯೋಗಳೇ ಅವರಿಗೆ ಭರವಸೆಯಾಗಿದ್ದು. ಆ ಸಮಯದಲ್ಲಿ ಅವರು ಬಾಬಾರವರನ್ನು ಸಂಪೂರ್ಣವಾಗಿ ನಂಬಿ ಅವರ ಪಾದಗಳಲ್ಲಿ ಶರಣಾಗಿಸ್ಕೊಂಡ್ರು. ಅಂತಹ ಸಮಯದಲ್ಲಿ ಅವರು ಮಾಡ್ತಾ ಇರುವ ಕೆಲಸವನ್ನು ಬಿಟ್ಟು ಬಂದು ಈಗಾಗಲೇ ಒಂದು 6 ತಿಂಗಳ ಹಿಂದೆ ಅವರು ನನಗೆ ಕರೆ ಮಾಡಿದಾಗ, ನಾವು ಈಗ ಮಾಡ್ತಾ ಇರುವ ಕೆಲಸವನ್ನು ಬಿಡ್ತೀವಿ, ನಾವು ಮುಂದೆ ಯಾವುದಾದ್ರೂ ಒಂದು ವ್ಯವಹಾರವನ್ನು ಮಾಡಬೇಕು ಅಂತ ಇದ್ದೀವಿ, ಹಾಗಾಗಿ ಆ ವ್ಯವಹಾರ ಹೇಳಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಆಶೀರ್ವಾದ ಇದೆಯಾ ಅಂತ ಹೇಳಿ ಒಂದು ಹೂವಿನ ಪ್ರಸಾದವನ್ನು ಕೇಳಿ ಅಂತ ಹೇಳಿದರು. ಅದಕ್ಕೆ ತಕ್ಕ ಹಾಗೆ ನಾನು ಕೇಳಿದೆ, ಅದಕ್ಕೆ ತಕ್ಕ ಹಾಗೆ ಬಾಬಾ ಅವರಿಗೆ ಆಶೀರ್ವಾದ ಮಾಡಿದರು. ಅದನ್ನು ನಾನು ಅವರಿಗೆ ತಿಳಿಸಿದೆ. ಅದರ ಪ್ರಕಾರವೇ ಅವರು ಒಂದು ಕ್ಯಾಟರಿಂಗನ್ನು ಓಪನ್ ಮಾಡಿದರು. ಅದರಲ್ಲಿ ಚೆನ್ನಾಗಿ ವ್ಯಾಪಾರ ಕೂಡ ಆಗ್ತಾ ಇತ್ತು. ಅವ್ರ ಜೀವನದಲ್ಲಿ ಅವರು ಒಂದು ಒಳ್ಳೆಯ ಬದಲಾವಣೆಯನ್ನು ಕಂಡುಕೊಂಡ್ರು. ಈಗ ಅವರು ಮೊನ್ನೆ ಮೊನ್ನೆ ಮತ್ತೆ ನನಗೆ ಒಂದು 2 ವಾರಗಳ ಹಿಂದೆ ಫೋನ್ ಮಾಡಿದರು. ಇಲ್ಲಿ ಒಂದು 600 ಜನಕ್ಕೆ ಟೀ ವ್ಯವಸ್ಥೆ ಮಾಡುವಂತಹ ಒಂದು ಆಫರ್ ಇದೆ, ಅದು ನಮಗೆ ಸಿಗಬೇಕು ಅನ್ನೋ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಬಾಬಾರವರಲ್ಲೂ ಪ್ರಾರ್ಥನೆಯನ್ನು ಮಾಡಿದ್ದೀನಿ, ಹಾಗಾಗಿ ನೀವು ಒಂದ್ಸರಿ ಪ್ರಸಾದವನ್ನು ಕೇಳಿ ಅಂತ ಹೇಳಿದರು. ಹಾಗೆ ನಾನು ಕೂಡ ಅವರ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಬಾಬಾ ಆ ಕೆಲಸ ನಿಮಗೆ ಸಿಗುತ್ತೆ ಅಂತೇಳಿ ಆಶೀರ್ವಾದ ಮಾಡಿದರು. ಆದಮೇಲೆ ಏನಾಯಿತು, ನಾನು ಅವರಿಗೆ ಆ ವಿಚಾರವನ್ನು ಹೇಳಿದೆ. ಆದರೆ ಏನಾಯಿತು ಅಂದರೆ ಅದೇನು ಅಂದ್ಕೊಂಡಿದ್ರಲ್ಲ, ಬಾಬಾ ಆಶೀರ್ವಾದ ಮಾಡಿಬಿಟ್ಟಿದ್ರು ಅದು ನಿಮಗೆ ಸಿಗತ್ತೆ ಅಂತ ಹೇಳಿ, ಆದರೆ ಅದು ಸಿಗಲಿಲ್ಲ, ಬೇರೆಯವರಿಗೆ ಅದನ್ನು ಕೊಟ್ಬಿಟ್ರು. ಆ ಸಮಯದಲ್ಲಿ ಅವ್ರು 2 ದಿನಗಳ ಕಾಲ 600 ಜನಕ್ಕೆ ಟೀ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದರು. ಆದರೆ ಅವರು ರಿಜೆಕ್ಟ್ ಆಗಿ ಮತ್ತೆ ಅವಕಾಶ ಇವರಿಗೆ ಸಿಕ್ತು. ಈಗ ಅಲ್ಲಿ ಟೀ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ದಿನನಿತ್ಯ 800 ಟೀಗಳನ್ನು ಅವರಲ್ಲಿ ಕೊಡ್ತಾ ಇದ್ದಾರೆ. ನನಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ಲಿಕ್ಕೆ ತುಂಬ ಫೋನ್ ಮಾಡಿದ್ದಾರೆ. ನಾನು ಆ ಸಮಯದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ಫೋನ್ ರಿಸೀವ್ ಮಾಡಿಲ್ಲ, ಹಾಗಾಗಿ ವಾಯ್ಸ್ ಮೆಸೇಜನ್ನು ಸಹ ಕಳಿಸಿದ್ದಾರೆ.
ಇಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಅವರು ಪ್ರಸಾದ ಕೇಳಲಿಕ್ಕೆ ಹೇಳಿದರು, ಹೂವಿನ ಪ್ರಸಾದ ಕೇಳದೆ ಬಾಬಾರವರ ಅಪ್ಪಣೆ ಆಯಿತು, ಅದು ನಿಮಗೆ ಸಿಗುತ್ತೆ ಅಂತೇಳಿ. ಆದರೆ ಅದು ಕೈ ತಪ್ಪಿ ಹೋದಾಗ ಅವರು ಭರವಸೆ ಕಳ್ಕೊಂಡ್ಬಿಟ್ರು. ಬಾಬಾ ನೀವು ಪ್ರಸಾದ ಕೊಟ್ಟಿದ್ರಿ, ಅವ್ರು ನನಗೆ ಹೇಳಿದರು, ಆದರೂ ಕೂಡ ಅದು ನನಗೆ ಯಾಕೆ ಸಿಗಲಿಲ್ಲ ಅಂತೇಳಿ ಇವ್ರು ಅಂದ್ಕೊಂಡಿದ್ರು. ಆದರೆ 2 ದಿನಗಳ ನಂತರ ಅವರು ಇವರಿಗೆ ಕೊಟ್ಟರು. ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕು. ಅಂದರೆ ಬಾಬಾ ಹೇಳಿದ ಪ್ರಕಾರ ಶ್ರದ್ಧಾ ಸಬೂರಿ ಇರಬೇಕು ನಮ್ಮಲ್ಲಿ. ಅಂದರೆ ಬಾಬಾ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಖಂಡಿತ ಅದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವ ದೃಢವಾದ ವಿಶ್ವಾಸ ಇರಬೇಕು. ಯಾಕಂದರೆ ಇವರಿಗೆ ಮೊದಲು ಸಿಕ್ಕು, ಅವ್ರು ಯಾರಾದರೂ ನಮಗೆ ಬೇಕು ಅಂತ ಹೇಳಿದಾಗ ಇವರಿಗೆ ಮೊದಲು ಆ ಚಾನ್ಸ್ ಸಿಕ್ಕಿತ್ತು ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ಇವರನ್ನು ರಿಜೆಕ್ಟ್ ಮಾಡಿ ಅವರನ್ನು ತಗೊಳ್ಳೋ ಅಂಥ ಚಾನ್ಸ್ ಇತ್ತು ಅಲ್ವಾ? ಹಾಗಾಗಿ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರ ಪ್ರೇರಣೆ ಸಿಕ್ಕ ಮೇಲೂ ಕೂಡ ನಾವು ಅನುಮಾನ ಪಡಬಾರ್ದು. ನಮಗೆ ಮುಂದೆ ಏನಾಗುತ್ತೆ ಅಂತೇಳಿ ಕಾಣಿಸ್ತಾ ಇರಲ್ಲ, ಆದರೆ ನಾವು ನಂಬಿರುವ ಗುರುಗಳಿಗೆ ಮಾತ್ರ ಕಾಣ್ತಾ ಇರುತ್ತೆ ಅಲ್ವಾ? ಬಾಬಾ ನೋಡ್ತಾ ಇರ್ತಾರಲ್ವ, ಅಲ್ಲಿ ಯಾವ ರೀತಿಯ ಪರಿಸ್ಥಿತಿಗಳಿದ್ದಾವೆ, ಯಾವ ರೀತಿಯ ಪರಿಸ್ಥಿತಿಗಳು ಬದಲಾಗ್ತವೆ. ಅವರು ಒಂದು ಸಾರಿ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂದರೆ ಅವರ ಆಶೀರ್ವಾದನೇ ಮಾಡೋದಿಲ್ಲ ಸ್ನೇಹಿತರೆ. ಅದರಲ್ಲೂ ಏನೋ ಒಂದು ಒಳ್ಳೇದಿದೆ, ಖಂಡಿತ ಬಾಬಾರವರ ಮೇಲೆ ಭರವಸೆ ಇಟ್ಟು ನೋಡೋಣ ಅನ್ನುವ ಮನಸ್ಥಿತಿಯನ್ನು ನಾವು ಹೊಂದಿದಾಗ ಏನಾಗುತ್ತೆ ಅಂದರೆ ಈ ರೀತಿ ಬದಲಾವಣೆ ಆಗುತ್ತೆ. ಅಲ್ಲಿ ಅವ್ರು ಬಂದರು, 2 ದಿನ ಟೀ ಕೊಟ್ಟರು, ಅವರು ರಿಜೆಕ್ಟ್ ಆದರು, ಮತ್ತೆ ಇವರನ್ನೇ ಆಯ್ಕೆ ಮಾಡಿಕೊಂಡು ಇವ್ರ ಮೂಲಕ ಟೀ ವ್ಯವಸ್ಥೆ ಇವತ್ತಲ್ಲ ಆಗ್ತಾ ಇದೆ. ಹೀಗೆ ನಾನು ಯಾವಾಗಲೂ ಏನು ಹೇಳ್ತೀನಿ ಗೊತ್ತಾ, ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ನಾವು ಭರವಸೆ ಕಳ್ಕೊಳ್ಬಾರ್ದು. ಸೋಲಾಗಿದೆಯಾ, ಸೋಲಿನ ಹಿಂದೆ ಗೆಲುವಿರುತ್ತೆ.
ಸೋಲು ನಮ್ಮ ಪರೀಕ್ಷೆ ಆಗಿರ್ಬೋದು, ಇಲ್ಲ ಪಾಠ ಕಲಿಸ್ಲಿಕ್ಕಾಗಿರ್ಬೋದು, ಇಲ್ಲ ನಮ್ಮ ಆತ್ಮವಿಶ್ವಾಸವನ್ನು ನಾವು ಎಷ್ಟರ ಮಟ್ಟಿಗೆ ದೃಢವಾಗಿ ಇಟ್ಕೊಳ್ತೀವಿ ಅನ್ನೋ ವಿಚಾರದ ಪರೀಕ್ಷೆ ಕೂಡ ಆಗಿರ್ಬೋದು ಅಲ್ವಾ?
ಒಂದೊಂದ್ಸರಿ ಇದು ನಮ್ಮ ಪರೀಕ್ಷೆಯ ಸಮಯ ಕೂಡ ಆಗಿರುತ್ತೆ. 2 ದಿನ ವ್ಯತ್ಯಾಸ, 2 ದಿನದಲ್ಲಿ ಅವರು ಭರವಸೆ ಕಳ್ಕೊಂಡ್ಬಿಟ್ಟಿದ್ರು. ಹೀಗೆಲ್ಲ ಆಶೀರ್ವಾದ ಮಾಡಿದ್ರು ಕೂಡ ಯಾಕೆ ನಮ್ಗೆ ಅದು ಸಿಗ್ಲಿಲ್ಲ ಅಂತೇಳಿ ಭರವಸೆ ಕಳ್ಕೊಂಡಿದ್ರು. 3ನೇ ದಿನಕ್ಕೆ ಮತ್ತೆ ಅವರಿಗೆ ಕರೆ ಬಂತು, ನೀವೇ ಮಾಡ್ಕೊಡ್ರಿ ಅಂತ ಹೇಳಿ. ಏನು ಗೊತ್ತಾ, ಅಲ್ಲಿ ಏನಾದರೂ ಒಂದು ಅಡ್ಡಿ ಆತಂಕಗಳನ್ನ ವ್ಯಕ್ತಪಡಿಸೋರು ಕೆಲವರು ಇರ್ತಾರೆ. ಆ ಸಮಯದಲ್ಲಿ ಅಲ್ಲಿ ಬಾಬಾ ಅದನ್ನು ಯಾವ ರೀತಿ ಸಿದ್ಧತೆ ಮಾಡಿ ಇವರಿಗೆ ಅದನ್ನು ಕೊಡಬೇಕು ಅಂತ ಹೇಳಿ ಯೋಚಿಸಿರ್ತಾರೆ. ಹಾಗಾಗಿ ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಬೇಕು, ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ, ನಾವು ಬಾಬಾರವರ ಮೇಲೆ ಪೂರ್ಣವಾದ ವಿಶ್ವಾಸ ಇಟ್ಟಿದ್ರೆ ಖಂಡಿತವಾಗಿಯೂ ಬಾಬಾ ನಮಗೆ ಏನು ಕೊಡ್ತಾರೋ ಅದು ವಿಶೇಷವಾಗೇ ಇರುತ್ತೆ, ವಿಶೇಷವಾಗಿ ನಮಗೆ ಸಿಗತ್ತೆ ಸ್ನೇಹಿತರೆ. ಮತ್ತೆ ಅವರೇ ಫೋನ್ ಮಾಡಿ ಗೌರವವಾಗಿ ಇವರನ್ನು ಕರೆದು ಕೂರಿಸ್ಕೊಂಡು ನೀವೇ ಮಾಡಿಕೊಡಿ, ಅವರು ಟೀ ಚೆನ್ನಾಗಿ ಮಾಡ್ತಾ ಇಲ್ಲ, ಹಾಗಾಗಿ ಅವರನ್ನು ರಿಜೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಬಾಬಾರವರು ನಮಗೆ ಏನೇ ಕೊಟ್ಟರು ಅದನ್ನು ವಿಶೇಷವಾಗೇ ಕೊಡ್ತಾರೆ ಅಂತೇಳಿ ಭರವಸೆ ಕಳ್ಕೊಳ್ಳೋದಲ್ಲ. ನಮ್ಗೆ ಈ ಕ್ಷಣ ನಾವು ಬಯಸಿದ್ದು ಸಿಗಲಿಲ್ಲ ಅಂತ ಅಂದರೆ ಅದರಲ್ಲೂ ಏನೋ ಒಂದು ಬಲವಾದ ಕಾರಣ ಇದೆ, ಅದಕ್ಕೋಸ್ಕರ ಸಿಕ್ಕಿಲ್ಲ, ಅದಕ್ಕಿಂತ ವಿಶೇಷವಾದದ್ದೇ ನಮಗೆ ಸಿಗುತ್ತೆ. ಈ ರೀತಿ ತುಂಬ ಜನರ ಜೀವನದಲ್ಲಿ ಆಗಿದೆ ಸ್ನೇಹಿತರೆ. ಅವ್ರು ಬಾಬಾರವರು ಅವ್ರು ಬೇಡಿದನ್ನು ಕೊಡದಿದ್ದಾಗ ಬೇರೆದನ್ನು ಕೊಟ್ಟಾಗ ಅವ್ರು ಬೇಜಾರಾಗಿದ್ದಾರೆ. ಆದರೆ ಅವರಿಗೆ ಸ್ವಲ್ಪ ದಿನಗಳ ನಂತರ ಗೊತ್ತಾಗಿದೆ, ಬಾಬಾರವರು ಏನು ನನಗೋಸ್ಕರ ಯೋಜನೆ ಮಾಡಿ ಸಿದ್ಧ ಮಾಡಿಕೊಟ್ಟಿದ್ದಾರಲ್ಲ ಅದೇ ನನಗೆ ತುಂಬ ಒಳ್ಳೆಯದಿದೆ ಅಂತೇಳಿ ಎಷ್ಟೋ ಜನ ಅನುಭವ ಹಂಚ್ಕೊಟ್ಟಿದ್ದೀರಾ ಅಲ್ವಾ?
ಬಾಬಾರವರ ಆಶೀರ್ವಾದ, ಪ್ರಸಾದ, ಕೃಪೆ ಎಂದಿಗೂ ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಭರವಸೆ ಯಾವತ್ತಿಗೂ ಸುಳ್ಳಾಗೋದಿಲ್ಲ. ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಹೋಗು, ನೀನು ಯಾವುದಕ್ಕೂ ಚಿಂತಿಸಬೇಡ, ನನ್ನನ್ನು ನಂಬು, ನಿಜ ಏನು ಅಂತ ಹೇಳಿ ಅರ್ಥ ಮಾಡಿಕೊಂಡು ಪ್ರಾಮಾಣಿಕವಾದ ಕಾರ್ಯವನ್ನು ಮಾಡು. ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಾನು ಸಿದ್ಧನಿದ್ದೇನೆ. ನನ್ನ ಮಾತಿನಲ್ಲಿ ವಿಶ್ವಾಸವಿಟ್ಟು ಅದರಂತೆ ನಡೆದರೆ ನಿನ್ನ ಸಹಾಯಕ್ಕೆ ನಾನು ಸದಾ ಸಿದ್ಧನಾಗಿರುತ್ತೇನೆ. ಯಾವುದೇ ಸಂದಿಗ್ಧ ಪರಿಸ್ಥಿತಿ ಎದುರಾದರೂ ತಾಳ್ಮೆಯಿಂದ ಇರು. ಶುದ್ಧಾತ್ಮದಿಂದ ನೀನು ನಡೆದಾಗ ನನ್ನ ಆಶೀರ್ವಾದ ನಿನ್ನನ್ನು ನೆರಳಿನಂತೆ ಹಿಂಬಾಲಿಸುತ್ತದೆ ಅನ್ನುವುದನ್ನು ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಅಲ್ವಾ? ಭರವಸೆಯ ಮಾತುಗಳನ್ನು ಬಾಬಾರವರೇ ಸ್ವಯಂ ನುಡಿದಿದ್ದಾರೆ ಅಂದರೆ ನಾವು ಇಷ್ಟೇ ಕೆಲಸ ಮಾಡಬೇಕಾಗಿರೋದಿಲ್ಲಿ. ಎಲ್ಲವೂ ಇಲ್ಲಿ ಅವಿಸ್ಮರಣೀಯ ಘಟನೆಗಳು ಸ್ನೇಹಿತರೆ. ಬಾಬಾರವರು ಎಷ್ಟೊಂದು ಪವಾಡ ಮಾಡಿದ್ದಾರೆ ಅಂದರೆ ಕೆಲವರು ಹೇಳ್ಕೊಳ್ತಾರಲ್ಲ, ಅದು ಎಷ್ಟು ಒಂದು ನನಗೆ ಖುಷಿ ಕೊಡುತ್ತೆ ಅಂದರೆ ನನ್ನ ಜೀವನದಲ್ಲಿ ನಾನು ಗೆಲುವೇ, ನನ್ನ ಜೀವನದಲ್ಲಿ ನಾನು ಗೆಲುವು ಕಂಡುಬಿಟ್ಟೆ, ನನ್ನ ಭವಿಷ್ಯ ರೂಪಿಸ್ಕೊಂಡ್ಬಿಟ್ಟೆ ಅನ್ನೋ ಅಷ್ಟು ಸಂತೋಷ ಕೊಡುತ್ತೆ ಆ ಕ್ಷಣಗಳು. ಈ ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ನಡೀತಾ ಇದ್ದೀರಾ ಅಂದರೆ ಅವರ ಪಾದಗಳಲ್ಲಿ ನೀವು ಸಂಪೂರ್ಣವಾಗಿ ಸಂದೇಹವಿಲ್ಲದೆ ವಿಚಾರಗಳನ್ನೇ ಆಗಿರ್ಬೋದು, ಪರಿಸ್ಥಿತಿಗಳನ್ನೇ ಆಗಿರ್ಬೋದು, ಸಮಸ್ಯೆಗಳನ್ನೇ ಆಗಿರ್ಬೋದು, ಇಚ್ಛೆಗಳನ್ನೇ ಆಗಿರ್ಬೋದು, ಕನಸುಗಳನ್ನೇ ಆಗಿರ್ಬೋದು ಅರ್ಪಣೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಸಿದ್ಧತೆ ನಡೀತಾ ಇರುತ್ತೆ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ನಾವು ನಮ್ಮ ಇಚ್ಛೆಗಳನ್ನು, ಕನಸುಗಳನ್ನು, ಯೋಚನೆಗಳನ್ನು, ಚಿಂತೆಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀವಿ. ನಿಶ್ಚಿಂತೆಯಿಂದ ನಾವು ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅವು ಬಾಬಾರವರ ಯೋಜನೆಗಳಿಗೆ ತಕ್ಕ ಹಾಗೆ ಸಿದ್ಧವಾಗಿ ಸಮಯಕ್ಕೆ ಸರಿಯಾಗಿ ನಮಗೆ ಸಿಗ್ತಾ ಹೋಗ್ತವೆ. ಸ್ವಲ್ಪ ತಡ ಆದರೂ ವಿಶೇಷವಾಗಿಯೇ ಸಿಗ್ತವೆ. ಆ ತಾಳ್ಮೆ, ಆ ಸಬೂರಿಯನ್ನು ನಾವು ಹೊಂದಿರಬೇಕು. ಇದೇ ಬಾಬಾ ನಮ್ಮಿಂದ ಬಯಸೋದು ಸ್ನೇಹಿತರೆ. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದೀನಿ, ನಿನ್ನ ನೆರಳಿನಂತೆ ಹಿಂಬಾಲಿಸ್ತಾ ಇದ್ದೀನಿ, ಎಂಥದ್ದೇ ಸಂದರ್ಭದಲ್ಲೂ ಅದಲ್ಲೂ ಹಿಡಿದ ನಿನ್ನ ಕೈಯನ್ನು ನಾನು ಎಂದಿಗೂ ಬಿಡೋದಿಲ್ಲ ಅನ್ನೋ ಮಾತುಗಳನ್ನೇ ಬಾಬಾ ಹೇಳ್ತಾರೆ ಅಲ್ವಾ ಸ್ನೇಹಿತರೆ. ಹಾಗೆ ಅವರೇ ಹೇಳಿದ್ದಾರೆ, ನಮ್ಮ ಶಾಪ್ ಎದುರುಗಡೆನೆ ನಿಮಗೆ ಬೇಕಾದರೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋ ಅಂಗಡಿಯನ್ನು ಕೂಡ ಓಪನ್ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಅಲ್ವಾ ಬಾಬಾ. ನೋಡಿ, ಅವರ ಕರುಣೆ, ಅವರ ದಯೆ, ಅವರ ಪ್ರೇಮ ಎಷ್ಟಿದೆ ಅವರನ್ನು ನಂಬಿದ ಭಕ್ತರ ಮೇಲೆ ಅಂದರೆ ಅವರು ಒಂದು ವಿಶೇಷವಾದ ಜೀವನವನ್ನೇ ಅವರಿಗೆ ರೂಪಿಸಿಕೊಡ್ತಾರೆ. ಜೀವನದಲ್ಲಿ ಒಂದು ಕಾಲದಲ್ಲಿ ಇವರು ಭರವಸೆಯನ್ನೇ ಕಳ್ಕೊಂಡಿದ್ರು. ನಮ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ನೀವೇ ನಮ್ಗೆ ಏನಾದರೂ ಒಂದು ಹೇಳ್ತೀರಾ ಅಂತೇಳಿ ಕೇಳ್ತಾಯಿದ್ರು. ನಾನು ಅವಾಗ ಹೇಳಿದೆ, ಬಾಬಾರವರನ್ನು ನಂಬಿದ್ದೀರಾ ಅಂದರೆ ಖಂಡಿತ ಅವರು ಒಂದು ದಾರಿ ತೋರಿಸ್ತಾರೆ ನಿಮಗೆ, ನಂಬಿಕೆ ಇಡಿ, ಖಂಡಿತ ಒಳ್ಳೆಯದಾಗತ್ತೆ ಅಂದೆ. ಅದೇ ರೀತಿ ಇವತ್ತು ಅವ್ರ ಜೀವನದಲ್ಲಿ ಒಳಿತೇ ಆಗ್ತಾ ಇದೆ ಅಲ್ವಾ. ಕೆಲವೊಂದು ಸಾರಿ ಕೆಲವು ನಿರ್ಧಾರಗಳು ನಮ್ಮನ್ನು ದಾರಿ ತಪ್ಪಿಸ್ತವಿಲ್ಲ ಅಂತಲ್ಲ, ದಾರಿ ತಪ್ಪಿಸುವಂಥ ನಿರ್ಧಾರಗಳು ನಾವು ಅವರ ಪಾದಗಳಲ್ಲಿ ಶರಣಾಗಿಸ್ಬೇಕು. ಅದರಲ್ಲಿ ನಮಗೆ ಗೊಂದಲ ಆಗುತ್ತೆ. ಆ ಸಮಯದಲ್ಲಿ ನಾವು ಏನು ನಿರ್ಧಾರ ತಗೊಳ್ಬೇಕು ಅಂತೇಳಿ ಗೊತ್ತಾಗೋದಿಲ್ಲಲ್ಲ, ಆ ಸಂದರ್ಭದಲ್ಲಿ ಅದನ್ನು ನಾವು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗ್ಬಿಡ್ಬೇಕು. ಪೂರ್ಣವಾದ ವಿಶ್ವಾಸದಿಂದ ಆ ನಿರ್ಧಾರಗಳನ್ನು ಅವರ ಪಾದಗಳಲ್ಲಿಟ್ಟು ನೋಡಿ, ನಮ್ಗೆ ಯಾವ್ದು ಬೇಕು ಯಾವ್ದು ಸರಿಯೋ ಅದನ್ನೇ ಬಾಬಾ ನಮಗೆ ಮಾಡಿಕೊಡ್ತಾರೆ. ಹಾಗಾಗಿ ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೇವೆ ಅಂದರೆ ನಮ್ಗೆ ಏನು ಸಿಕ್ಕಿದೆಯೋ ಅದು ಖಂಡಿತವಾಗಿ ಅವರ ಆಶೀರ್ವಾದ, ಕೃಪೆಯಿಂದಲೇ ಸಿಕ್ಕಿದೆ. ಅದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು.
ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ರೀತಿ ತಾಳ್ಮೆ ಕಳ್ಕೊಳ್ಳದೆ ವ್ಯವಹರಿಸಬೇಕು. ಆಗ ಅದರಲ್ಲಿ ಮುಂದೆ ನಮ್ಗೆ ಏನು ಸಿಗುತ್ತಲ್ಲ, ವಿಶೇಷವಾದದ್ದು ಸಿಗುತ್ತಲ್ಲ, ಆವಾಗ ನಮ್ಗೆ ಅನ್ಸುತ್ತೆ ಬಾಬಾ ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಲ್ವಾ, ನಾನು ಅವಾಗ ಯಾವ ಥರ ಎಲ್ಲ ಅವ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟೆ, ಈಗ ನೋಡು ನನ್ನ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಅವ್ರು ಎಷ್ಟು ಒಳಿತನ್ನು ಮಾಡಿದ್ದಾರೆ, ಅವ್ರ ಯೋಜನೆಯ ಪ್ರಕಾರ ನನಗೇನು ಕೊಟ್ಟಿದ್ದಾರಲ್ಲ ಅದೆಲ್ಲದರಲ್ಲೂ ನನಗೆ ತುಂಬ ಒಳಿತೇ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ತೀವಲ್ವ. ಇದೆಲ್ಲವನ್ನು ನಾವು ಪಡ್ಕೊಳ್ಬೇಕು ಅಂದರೆ ನಮ್ಮಲ್ಲಿ ಯಾವ ರೀತಿ ಸಿದ್ಧ ನಮ್ಮ ಪೂರ್ಣವಾದ ಭರವಸೆಯನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಬೇಕು. ಏನೇ ಆದರೂ ನೀನೇ ನನಗೆ ತಂದೆ, ನಿನ್ನ ಮಾರ್ಗದರ್ಶನದಲ್ಲಿ ನಾನು ನಡೀತೀನಿ, ನಿನ್ನನ್ನು ನಾನು ನಂಬಿದ್ದೀನಿ, ನೀನು ನನಗೆ ಏನೇ ಕೊಟ್ಟರೂ ಅದು ನನಗೆ ಸ್ವೀಕಾರ ಅನ್ನುವ ಭರವಸೆಯಿಂದ ನಾವು ಸಾಗಿದಾಗ ಅವರ ಯೋಜನೆಗಳಿಗೆ ತಕ್ಕ ಹಾಗೆ ನಮ್ಮ ಜೀವನವನ್ನು ಅವರು ಹಂತ ಹಂತವಾಗಿ ರೂಪಿಸ್ತಾ ಹೋಗ್ತಾರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ತುಂಬ ಪ್ರಕಾಶಮಾನವಾದ ಬೆಳಕು ಮೂಡ್ತಾ ಹೋಗುತ್ತೆ. ಪ್ರಕಾಶಮಾನವಾದ ಬೆಳಕು ಮೂಡಿದ ಜಾಗದಲ್ಲಿ ಕತ್ತಲೆ ಇರಲಿಕ್ಕೆ ಸಾಧ್ಯನಾ? ನಕಾರಾತ್ಮಕತೆ ಅನ್ನೋದು ಆವರಿಸಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿರಿ. ನಮ್ಮವರಿಗೂ ನಕಾರಾತ್ಮಕತೆ ಬರ್ತಾ ಇದೆ ಅಂತ ಜನರು ನಮ್ಮನ್ನು ವಂಚಿಸ್ಲಿಕ್ಕೆ ಯೋಚಿಸ್ತಾ ಇದ್ದಾರೆ ಅಂದರೆ ಅವರು ಮೊದಲು ಬಾಬಾರವರನ್ನು ದಾಟ್ಕೊಂಡು ನಮ್ಮ ಬಳಿಗೆ ಬರಬೇಕು. ಅಂತಹ ದೃಢ ವಿಶ್ವಾಸವನ್ನು ನಾವು ಹೊಂದಿರಬೇಕು. ನಮ್ಮ ಜೊತೆ ನಮ್ಮ ಬಾಬಾ ಇದ್ದಾರೆ, ನಮ್ಮ ಸುತ್ತ ಅವರ ಸಕಾರಾತ್ಮಕ ಊರ್ಜೆಗಳೇ ಇದ್ದಾವೆ, ಅವುಗಳನ್ನು ದಾಟ್ಕೊಂಡೇ ತಾನೇ ಯಾರಾದರೂ ನಮಗೆ ಕೆಟ್ಟದ್ದು ಮಾಡಲಿಕ್ಕೆ ಸಾಧ್ಯ. ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಒಳಿತು ಸಿಗ್ತಾ ಇದೆ ಅಂದರೆ ಅದನ್ನು ಅವರು ಸ್ವಾಗತ ಮಾಡಿ ನಮಗೆ ಕೊಡ್ತಾರೆ ಒಳ್ಳೆಯ ರೀತಿಲಿ. ಅದೇ ನಮಗೆ ಕೆಡುಕುಂಟಾಗ್ತಾ ಇದೆ ಅಂಥ ಪ್ರಸಂಗಗಳು, ಅಂತಹ ನಕಾರಾತ್ಮಕತೆ, ಅಂಥ ಕೆಟ್ಟ ಜನರು ನಮ್ಮ ಜೀವನದಲ್ಲಿ ಬರಲಿಕ್ಕೆ ಪ್ರವೇಶ ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ ಅಂದರೆ ಅವರು ಅಂತಹ ವಿಚಾರಗಳನ್ನು, ಅಂತಹ ಜನರನ್ನು ಅಲ್ಲೇ ತಡೀತಾರೆ. ಅಂತಹ ದೃಢ ವಿಶ್ವಾಸದೊಂದಿಗೆ ನಾವಿದ್ದಾಗ ನಮ್ಮ ಜೀವನದಲ್ಲಿ ಈ ರೀತಿಯ ಯಶಸ್ಸು, ಗೆಲುವು ನಮಗೆ ಖಂಡಿತವಾಗಿಯೂ ಸಿಗತ್ತೆ ಸ್ನೇಹಿತರೆ. ಸರಿ, ನಾನು ಬೇರೆ ವಿಡಿಯೋಗಳನ್ನು ಹಾಕಬೇಕು ಅಂತೇಳಿ ತಯಾರಿ ಮಾಡ್ಕೊಂಡಿರ್ತೇನೆ. ಆದರೆ ಸಂಜೆ ಅವರು 6 ಗಂಟೆ ಅಷ್ಟೊತ್ತಿಗೆ ಫೋನ್ ಮಾಡಿ ಹೇಳಿದರು, ಈ ವಿಚಾರವನ್ನೇ ಹೇಳಿ ಅಂತ ಹೇಳಿದರು. ಅಲ್ಲಿಗೆ ಏನು ಗೊತ್ತಾ, ಬಾಬಾರವರ ಪ್ರೇರಣೆ ಇಲ್ಲದೆ ನಾನು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ. ಅವರ ಸಂದೇಶಗಳನ್ನು ಹೇಳ್ತಾ ಇದ್ದೀನಿ ಅಂದರೆ ಅದು ಅವರ ಇಚ್ಛೆ ಆಗಿರುತ್ತೆ. ಅದಕ್ಕೋಸ್ಕರನೇ ಅವರ ಹೆಸರನ್ನು ನನ್ನ ನಾಲಿಗೆ ನುಡಿತಾ ಇದೆ. ಅವ್ರ ಬಗ್ಗೆ ಒಂದು ವಿವರಣಾತ್ಮಕವಾಗಿ ಒಂದು ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೀನಿ ಅಂದರೆ ಆ ನಾಲಿಗೆ ಹೊರಳ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಅವರ ಆಶೀರ್ವಾದ, ಅವರ ಕೃಪೆ ಸ್ನೇಹಿತರೆ. ಅದರಿಂದಲೇ ನಾನು ನಿಮಗೆ ಏನಾದರೂ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲ ಅಂದರೆ ಭಗವಂತನ ಇಚ್ಛೆ ಇಲ್ಲ ಅಂದರೆ ನಾವು ಉಸಿರಾಡಲಿಕ್ಕೂ ಸಾಧ್ಯ ಇಲ್ಲ ಅಲ್ವಾ? ನಮ್ಮ ಜೀವನದಲ್ಲಿ ನಮಗೆ ಏನೆಲ್ಲ ತಿರುವುಗಳು ಸಿಗ್ತಾ ಇದಾವಲ್ವ, ನಾವು ಆ ಗುರುವನ್ನ ನಂಬಿ ನಡಿಲಿಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಜೀವ ಯಾವೆಲ್ಲ ರೀತಿಯಲ್ಲಿ ತಿರುವುಗಳು ಸಿಗ್ತಾವಲ್ವ, ಅದಕ್ಕೆಲ್ಲ ಕಾರಣ ಅವರ ಅನುಗ್ರಹ, ಆಶೀರ್ವಾದ. ನಮ್ಮ ಮನಸ್ಸಿನ ಆಲೋಚನೆಗಳು ಬದಲಾಗ್ತಾ ಇದ್ದಾವೆ, ನಮ್ಮ ವ್ಯಕ್ತಿತ್ವ ಬದಲಾಗ್ತಾ ಇದೆ ಅಂದರೆ ಅದಕ್ಕೂ ಕೂಡ ಗುರುವಿನ ಅನುಗ್ರಹ, ಆಶೀರ್ವಾದನೇ ಕಾರಣ. ಮೊದಲಿದ್ದ ರೀತಿಯಲ್ಲಿ ನಾವಿಲ್ಲ. ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಅದಕ್ಕೆ ಉತ್ತರ ನೀವೇ ಆಗಿರ್ತೀರಾ ಅಲ್ವಾ? ಲೀಲೆಗಳನ್ನು, ಅವರ ಪವಾಡಗಳನ್ನು ಕೇಳಿದರೆ ಸಾಕು, ಅವರ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ ಅಂತೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಎಷ್ಟೊಂದು ಲೀಲೆಗಳನ್ನು ಕೇಳುವಂತಹ ಅದೃಷ್ಟ ನಾವು ಮಾಡಿದೀವಲ್ವಾ? ನಮ್ಮ ಜೀವನದಲ್ಲಿ ಒಂದು ಭರವಸೆ ಮೂಡಿಸ್ತವೆ, ನಮಗೆ ಒಂದು ಭಕ್ತಿ ಮೂಡಿಸ್ತವೆ, ಒಂದು ಶ್ರದ್ಧೆ ಮೂಡಿಸ್ತವೆ, ಸಕಾರಾತ್ಮಕವಾಗಿ ಆಲೋಚಿಸುವಂತೆ ಪ್ರೇರಣೆ ನೀಡ್ತವೆ, ಕರ್ಮಗಳ ಉದ್ದೇಶವನ್ನು ಹೊಂದುವಂತೆ ನಮಗೆ ಮಾರ್ಗದರ್ಶನ ಮಾಡ್ತವೆ. ಒಟ್ಟಾರೆಯಾಗಿ ಆ ಗುರುವಿನ ಆಯ್ಕೆ ನಾವಾದ್ಮೇಲೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಮಹತ್ತರವಾದ ಬದಲಾವಣೆ ಆಗ್ತಾ ಇದೆ. ಅದ್ರ ಜೊತೆಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಸಿಗ್ತಾ ಇದೆ. ಈ ಕ್ಷಣದಲ್ಲಿ ನಾವು ಭರವಸೆ ಕಳ್ಕೊಂಡಿರ್ತೀವಿ, ಮರುಕ್ಷಣದಲ್ಲಿ ಈ ಸಂದೇಶ ನಮಗೆ ಸಿಗುತ್ತೆ. ಅದು ಸ್ವಯಂ ಬಾಬಾರವರೇ ನಮಗೆ ಹೇಳಿರುವ ರೀತಿಯಲ್ಲಿ ನಮಗೆ ಆ ಸಂದೇಶ ಸಿಕ್ಕಿರುತ್ತೆ. ನಮಗೆ ಸಮಾಧಾನ ಕೂಡ ಸಿಗುತ್ತೆ, ಏನು ಮಾಡಬೇಕು ಅನ್ನುವ ದಾರಿಯೂ ಕೂಡ ಸಿಗುತ್ತೆ, ಆತ್ಮವಿಶ್ವಾಸ ಮೂಡುತ್ತೆ. ಆ ಸಮಯದಲ್ಲಿ ನಾವು ಕುಗ್ಗು ಹೋಗಿರ್ತೀವಿ ಯಾವುದೋ ಒಂದು ವಿಚಾರದಲ್ಲಿ, ತಕ್ಷಣವೇ ನಾವು ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲುವಂತೆ ನಮಗೆ ಪ್ರೇರಣೆ ಕೊಡ್ತಾರೆ ಬಾಬಾ. ಅಂದರೆ ಈ ವಿಶ್ವದಲ್ಲಿ ಅವರ ಭಕ್ತರು ಎಷ್ಟೋ ಜನ ಇದ್ದಾರಲ್ವ ಸ್ನೇಹಿತರೆ, ಎಲ್ಲರಿಗೂ ಅವರು ಸಮಾಧಾನ ಮಾಡಲೇಬೇಕು. ಹೀಗೆ ಸಮಯಕ್ಕೆ ತಕ್ಕ ಹಾಗೆ ತನ್ನ ಭಕ್ತರ ಹತ್ರ, ತನ್ನ ಮಕ್ಕಳ ಹತ್ರ ಈ ಸಂದೇಶಗಳ ಮೂಲಕ ಹೋಗಿ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ನೀಡುವ ಭರವಸೆಯನ್ನು ಕೊಡ್ತಾರೆ, ಹಾಗೆ ಪ್ರೇರಣೆ ಕೂಡ ಕೊಡ್ತಾರೆ. ಹಾಗೆ ತಮ್ಮ ಲೀಲೆಗಳು ಅವರ ಕಿವಿಗಳನ್ನು ಮುಟ್ಟುವಂತೆ ಮಾಡಿ ಅವರ ಜೀವನವನ್ನು ಉದ್ಧಾರ ಮಾಡ್ತಾರೆ ಸ್ನೇಹಿತರೆ. ಅವರ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೂ ದಾರಿ ತೋರಿಸ್ತಾರೆ. ಅವರ ಪಾಪಗಳನ್ನು ತಾವು ಭರಿಸಿ ಅವರ ಜೀವನದ ಇಚ್ಛೆಗಳನ್ನು, ಕನಸುಗಳನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಅಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗಿದೆ ಅಂತೇಳಿ ತಿಳಿಸುವ ಮೂಲಕ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.